ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ನಾನು ನಿಮ್ಮ Ramu patil Gavanalli, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಕೆಂಬಾವಿ. ಇಂದು ನಾವು ದ್ವಿತೀಯ PUCಯ ಭಾರತ ಇತಿಹಾಸದಲ್ಲಿ ಬರುವ ಮಧ್ಯಕಾಲೀನ ಭಾರತದ ಒಂದು ಅಂಕಗಳ ಕುರಿತು ಚರ್ಚಿಸೋಣ. ಮೊದಲನೇದಾಗಿ ದೆಹಲಿ ಸುಲ್ತಾನರು. ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಮರು ಯಾರಂದರೆ ಅರಬರು. ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಮರು ಅಂದರೆ ಅರಬರು. ಅಲ್ಬೇರಿನಿಯ ಪ್ರಸಿದ್ಧ ಪುಸ್ತಕವನ್ನು ಹೆಸರಿಸಿ. ಅಲ್ಬೇರಿನಿ ಬರತಕ್ಕಂಥ ಪ್ರಸಿದ್ಧ ಪುಸ್ತಕ ಕಿತಾಬುಲ್ ಹಿಂದ್ ಅಂತಕ್ಕಂಥದ್ದು ಅಲ್ಬೇರಿನಿ ಬರತಕ್ಕಂಥ ಪ್ರಸಿದ್ಧ ಪುಸ್ತಕವಾಗಿದೆ. ನಂತರದ ಪ್ರಶ್ನೆ, ಗುಲಾಮಿ ಸಂತತಿಯ ಸ್ಥಾಪಕ ಯಾರು? ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್. ಗುಲಾಮಿ ಸಂತತಿಯ ಸ್ಥಾಪಕ ಯಾರ್ರೀ? ಕುತುಬುದ್ದೀನ್ ಐಬಕ್. ಖಿಲ್ಜಿ ಸಂತತಿಯ ಸ್ಥಾಪಕ ಯಾರು? ಜಲಾಲುದ್ದೀನ್ ಖಿಲ್ಜಿ. ಖಿಲ್ಜಿ ಸಂತತಿಯ ಸ್ಥಾಪಕ ಜಲಾಲುದ್ದೀನ್ ಖಿಲ್ಜಿ ಅಂತಕ್ಕಂಥ ವ್ಯಕ್ತಿ ನೆನಪಿರಲಿ. ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್. ಅದೇ ಥರನಾಗಿ ಖಿಲ್ಜಿ ಸಂತತಿಯ ಸ್ಥಾಪಕ ಜಲಾಲುದ್ದೀನ್ ಖಿಲ್ಜಿ. ದಕ್ಷಿಣ ದಂಡಯಾತ್ರೆ ಕೈಗೊಂಡ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಯಾರು? ನೋಡಿ, ದಕ್ಷಿಣದ ದಂಡಯಾತ್ರೆ ಕೈಗೊಂಡ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಯಾರಂದರೆ ಮಲಿಕಾಫರ್. ಮಲಿಕಾಫರ್ ದಕ್ಷಿಣ ದಂಡಯಾತ್ರೆ ಕೈಗೊಂಡಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾಗಿದ್ದ. ನಂತರದ ಪ್ರಶ್ನೆ, ಭಾರತದ ಗಿಣಿ ಎಂದು ಯಾರನ್ನು ಕರೆಯಲಾಗಿದೆ? ಭಾರತದ ಗಿಣಿ ಎಂದು ಅಮೀರ್ ಖುಸ್ರು ಅವರನ್ನು ಕರೆಯಲಾಗಿದೆ. ನೆನಪಿರಲಿ, ಅಮೀರ್ ಖುಸ್ರು ಭಾರತ ಗಿಣಿ ಎಂದು ಕರೆಯಲಾಗುತ್ತದೆ. ತುಘಲಕ್ ಸಂತತಿಯ ಸ್ಥಾಪಕ ಯಾರು? ತುಘಲಕ್ ಸಂತತಿಯ ಸ್ಥಾಪಕ ಗಿಯಾಸುದ್ದೀನ್ ತುಘಲಕ್. ನೆನಪಿರಲಿ, ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್, ಖಿಲ್ಜಿ ಸಂತತಿಯ ಸ್ಥಾಪಕ ಜಲಾಲುದ್ದೀನ್ ಖಿಲ್ಜಿ. ಅದೇ ಥರನಾಗಿ ತುಘಲಕ್ ಸಂತತಿಯ ಸ್ಥಾಪಕ ಯಾರಂದರೆ ಗಿಯಾಸುದ್ದೀನ್ ತುಘಲಕ್. ಗಿಯಾಸುದ್ದೀನ್ ತುಘಲಕ್ ತುಘಲಕ್ ಸಂತತಿಯ ಸ್ಥಾಪಕನಾಗಿದ್ದಾನೆ. ನಂತರದ ಪ್ರಶ್ನೆ, ತುಘಲಕ್ ಸಂತತಿಯ ಪ್ರಸಿದ್ಧ ಸುಲ್ತಾನನು ಯಾರು? ನೋಡಿ, ತುಘಲಕ್ ಸಂತತಿಯ ಪ್ರಸಿದ್ಧ ಸುಲ್ತಾನ್ ಯಾರಂದರೆ ಮೊಹಮ್ಮದ್ ಬಿನ್ ತುಘಲಕ್. ಮೊಹಮ್ಮದ್ ಬಿನ್ ತುಘಲಕ್ ಅಂತಕ್ಕಂಥ ಅರಸ ತುಘಲಕ್ ಸಂತತಿಯ ಅತ್ಯಂತ ಶ್ರೇಷ್ಠ ಅರಸನಾಗಿರ್ತಾನೆ. ನೆನಪಿರಲಿ, ತುಘಲಕ್ ಸಂತತಿಯ ಅತ್ಯಂತ ಪ್ರಸಿದ್ಧ ಅರಸ ಯಾರಂದರೆ ಮೊಹಮ್ಮದ್ ಬಿನ್ ತುಘಲಕ್. ಒಂದು ಅಂಕದ ಮೇಲೆ ಪ್ರಶ್ನೆ ಕೇಳ್ತಾರೆ. ಇನ್ನು ನಂತರದ ಪ್ರಶ್ನೆ, ದೆಹಲಿಯಿಂದ ದೇವಗಿರಿಗೆ ರಾಜಧಾನಿ ವರ್ಗಾಯಿಸಿದವರು ಯಾರು? ನೋಡಿ, ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾಯಿಸಿದವರು ಯಾರಂದರೆ ಮೊಹಮ್ಮದ್ ಬಿನ್ ತುಘಲಕ್. ದೆಹಲಿಯಿಂದ ದೇವಗಿರಿಗೆ ರಾಜಧಾನಿ ವರ್ಗಾಯಿಸಿದವರು ಯಾರು? ಮೊಹಮ್ಮದ್ ಬಿನ್ ತುಘಲಕ್. ನಂತರ ಪ್ರಶ್ನೆ, ಸಾಂಕೇತಿಕ ನಾಣ್ಯಗಳನ್ನು ಜಾರಿಗೊಳಿಸಿದವರು ಯಾರು? ಸಾಂಕೇತಿಕ ನಾಣ್ಯಗಳನ್ನು ಜಾರಿಗೆ ತಂದಿರತಕ್ಕಂಥ ಅರಸ ಯಾರಂದರೆ ಮೊಹಮ್ಮದ್ ಬಿನ್ ತುಘಲಕ್. ಮೊಹಮ್ಮದ್ ಬಿನ್ ತುಘಲಕ್ ಸಾಂಕೇತಿಕ ನಾಣ್ಯಗಳನ್ನು ಜಾರಿಗೆ ತರ್ತಾನೆ. ಇನ್ನು ನಂತರದ ಪ್ರಶ್ನೆ, ದೆಹಲಿಯಲ್ಲಿ ಕುತುಬ್ ಮಿನಾರ್ ನಿರ್ಮಾಣವನ್ನು ಆರಂಭಿಸಿದವರು ಯಾರು? ನೋಡಿ, ದೆಹಲಿಯಲ್ಲಿ ಕುತುಬ್ ಮಿನಾರಿನ ನಿರ್ಮಾಣವನ್ನು ಆರಂಭಿಸಿದವರು ಯಾರಂದರೆ ಕುತುಬುದ್ದೀನ್ ಐಬಕ್. ಯಾರೇ? ಕುತುಬುದ್ದೀನ್ ಐಬಕ್. ದೆಹಲಿಯಲ್ಲಿರ್ತಕ್ಕಂಥ ಕುತುಬ್ ಮಿನಾರ್ ನಿರ್ಮಾಣವನ್ನು ಆರಂಭಿಸಿದ ಅರಸ ಯಾರಂದರೆ ಕುತುಬುದ್ದೀನ್ ಐಬಕ್ ಅಂತಕ್ಕಂಥ ಅರಸ. ಇನ್ನು ನಂತರ ಅಧ್ಯಾಯ ಮೊಘಲರ ಬಗ್ಗೆ ಸ್ವಲ್ಪ ನೋಡೋಣ. ಎಕ್ಸಾಮಲ್ಲಿ ಭಾಳಷ್ಟು ಇಂಪಾರ್ಟೆಂಟ್ ಅದ. ಮೊದಲಿಗೆ ಮೊದಲ ಪಾಣಿಪತ್ ಕದನ ಯಾವಾಗ ನಡೆಯಿತು? ನೋಡಿ, ಮೊದಲನೇ ಪಾಣಿಪತ್ ಕದನ 1526ರಲ್ಲಿ ನಡೆಯುತ್ತೆ. ಈ ಒಂದು ಕದನ ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ಮಧ್ಯೆ ನಡೆಯುತ್ತೆ. ಇದು ಬಾಬರ್ ಈ ಒಂದು ಯುದ್ಧದಲ್ಲಿ ಗೆಲುವನ್ನು ಪಡೆದು ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ನಂತರ ಪ್ರಶ್ನೆ, ಮೊಘಲ್ ಸಂತತಿಯ ಸ್ಥಾಪಕ ಯಾರು? ಮೊಘಲ್ ಸಂತತಿಯ ಸ್ಥಾಪಕ ಬಾಬರ್. ಬಾಬರ್ ಏನ್ರಿ ಮೊಘಲ್ ಸಂತತಿಯ ಸ್ಥಾಪಕನಾಗಿರ್ತಾನೆ. ನಂತರ ಪ್ರಶ್ನೆ, ಗೊಂಡವಾನದ ರಾಜ್ಯದ ರಾಣಿ ಯಾರು? ನೋಡಿ, ಗೊಂಡವಾನ ರಾಜ್ಯದ ರಾಣಿ ದುರ್ಗಾವತಿ. ದುರ್ಗಾವತಿ ಗೊಂಡವಾನ ರಾಜ್ಯದ ರಾಣಿಯಾಗಿರ್ತಾಳೆ. ನಂತರದು ಹಳದಿಘಾಟ್ ಕದನ ಯಾವಾಗ ನಡೆಯಿತು? ನೋಡಿ, ನಂತರ ಪ್ರಶ್ನೆ, ಹಳದಿಘಾಟ್ ಕದನ ಯಾವಾಗ ನಡೀತಂದರೆ 1576ರಲ್ಲಿ ಹಳದಿಘಾಟ್ ನಡೆಯುತ್ತೆ. 1570ರಲ್ಲಿ ಏನು ನಡೀತಾರೆ? ಹಳದಿಘಾಟ್ ಅಂತಕ್ಕಂಥ ಕದನ ನಡೆಯುತ್ತೆ. 1576ರಲ್ಲಿ ಹಳದಿಘಾಟ್ ಕದನ. ಮೊದಲನೆಯ ಪಾಣಿಪತ್ ಕದನ 1526. ಹಳದಿಘಾಟ್ ಕದನ ಯಾವಾಗ ರೀ? 1576ರಲ್ಲಿ. ಇನ್ನು ನಂತರದ ಪ್ರಶ್ನೆ, ಅಕ್ಬರ್ ಜಾರಿಗೊಳಿಸಿದ ಹೊಸ ಧರ್ಮ ಯಾವುದು? ಅಕ್ಬರ್ ಜಾರಿಗೊಳಿಸಿದ ಹೊಸ ಧರ್ಮ ಯಾವುದಂದರೆ ದೀನ್ ಇ ಇಲಾಯಿ. ನೋಡಿ, ಅಕ್ಬರ್ ಜಾರಿಗೊಳಿಸಿದ ಹೊಸ ಧರ್ಮ ಯಾವುದ್ರಿ? ದೀನ್ ಇ ಇಲಾಯಿ. ಅಕ್ಬರ್ನ ಪ್ರಸಿದ್ಧ ಮಂತ್ರಿ ಯಾರು? ನೋಡಿ, ಅಕ್ಬರ್ನ ಪ್ರಸಿದ್ಧ ಮಂತ್ರಿ ಯಾರಂದರೆ ರಾಜ ತೋಡರಮಲ್ಲ. ನೋಡಿ, ಅಕ್ಬರ್ನ ಪ್ರಸಿದ್ಧ ಮಂತ್ರಿ ಯಾರಂದರೆ ರಾಜ ತೋಡರಮಲ್ಲ. ನಂತರದ ಪ್ರಶ್ನೆ, ಹುಮಾಯೂನ್ ನಾಮ ಎಂಬ ಗ್ರಂಥ ಬರೆದವರು ಯಾರು? ನೋಡಿ, ಹುಮಾಯೂನ್ ನಾಮ ಎಂಬ ಗ್ರಂಥ ಬರೆದವರು ಅಂದರೆ ಗುಲ್ಬದನ್ ಬಾನು ಬೇಗಂ. ನೆನಪಿರಲಿ, ಹುಮಾಯೂನ್ ನಾಮ ಎಂಬ ಪ್ರಸಿದ್ಧ ಗ್ರಂಥವನ್ನು ಬರೆದವರು ಗುಲ್ಬದನ್ ಬಾನು ಬೇಗಂ. ನಂತರ ಪ್ರಶ್ನೆ, ಅಕ್ಬರ್ ನಾಮ ಎಂಬ ಗ್ರಂಥವನ್ನು ಬರೆದವರು ಯಾರು? ನೋಡಿ, ಅಕ್ಬರ್ ನಾಮ ಎಂಬ ಗ್ರಂಥ ಬರೆದವರು ಅಬುಲ್ ಫಜಲ್. ನೆನಪಿರು, ಒನ್ಸ್ ಅಗೇನ್, ಹುಮಾಯೂನ್ ನಾಮ ಬರೆದವರು ಗುಲ್ಬದನ್ ಬಾನು ಬೇಗಂ, ಅಕ್ಬರ್ ನಾಮ ಬರೆದವ್ರಿ ಅಬುಲ್ ಫಜಲ್. ಅದೇ ಥರನಾಗಿ ಐನಿ ಅಕ್ಬರಿ ಎಂಬ ಗ್ರಂಥ ಬರೆದವರು ಯಾರು? ನೋಡಿ, ಹುಮಾಯೂನ್ ನಾಮ ಬರೆದವರು ಗುಲ್ಬದನ್ ಬಾನು ಬೇಗಂ, ಅಕ್ಬರ್ ನಾಮ ಬರೆದವರು ಅಬುಲ್ ಫಜಲ್, ಐನಿ ಅಕ್ಬರ್ ಎಂಬ ಗ್ರಂಥ ಬರೆದವರು ಅಬುಲ್ ಫಜಲ್ ಅಂತಕ್ಕಂಥ ವ್ಯಕ್ತಿ. ನೆನಪಿರಲಿ, ಅಬುಲ್ ಫಜಲ್ ಅಕ್ಬರ್ ನಾಮ ಮತ್ತು ಐನಿ ಅಕ್ಬರ್ ಅಂತಕ್ಕಂಥ ಒಂದು ಶ್ರೇಷ್ಠ ಗ್ರಂಥವನ್ನು ಬರೀತಾನೆ. ಇನ್ನು ನಂತರ ಅಧ್ಯಾಯ ಮರಾಠ ಅಂತಕ್ಕಂಥ ನೋಡ್ತೀವಿ. ಮರಾಠರ ಏಳಿಗೆ ಬಗ್ಗೆ ಸ್ವಲ್ಪ ನೋಡೋಣ. ಅದಕ್ಕಿಂತ ಮುಂಚೆ ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು? ನೋಡಿ, ಇದು ಮೊಘಲರ ಕಾಲದಲ್ಲಿ ಬರುತ್ತೆ. ತಾಜ್ ಮಹಲ್ನ ಪ್ರಧಾನ ಶಿಲ್ಪಿ ಯಾರು? ಉಸ್ತಾದ್ ಇಸಾ ಅಂತಕ್ಕಂಥ ವ್ಯಕ್ತಿ ಇದನ್ನು ಇದರ ಪ್ರಧಾನ ಶಿಲ್ಪಿ. ಇದನ್ನು ತಾಜ್ ಮಹಲನ್ನು ಶಹಜಹಾನ್ ಕಟ್ಟಿಸ್ತಾನೆ ತನ್ನ ಮಡದಿ ಮಮ್ತಾಜ್ಗಳಿಗೋಸ್ಕರ ಆಗಿರುತ್ತೆ. ನೇರವಾಗಿ ಮರಾಠ ಏಳಿಗೆ ಬಗ್ಗೆ ನೋಡೋದಾದರೆ, ಮರಾಠ ರಾಜ್ಯದ ಸ್ಥಾಪಕ ಯಾರು? ನೋಡಿ, ಮರಾಠ ರಾಜ್ಯದ ಸ್ಥಾಪಕ ಯಾರಂದರೆ ಶಿವಾಜಿ. ನೆನಪಿರಲಿ, ಮರಾಠ ರಾಜ್ಯದ ಸ್ಥಾಪಕ ಶಿವಾಜಿ. ಈ ನಂತರದ ಪ್ರಶ್ನೆ, ಶಿವಾಜಿ ಮತ್ತು ಜಯಸಿಂಗರ ನಡುವೆ ಸಹಿ ಹಾಕಲಾದ ಒಪ್ಪಂದವನ್ನು ಹೆಸರಿಸಿ. ನೋಡಿ, ಶಿವಾಜಿ ಮರಾಠ ರಾಜ್ಯದ ಸ್ಥಾಪಕನಾಗಿರ್ತಕ್ಕಂಥ ಶಿವಾಜಿ ಮತ್ತು ಜಯಸಿಂಗರ ನಡುವೆ ಹಾಕಲಾದ ಒಪ್ಪಂದವನ್ನು ಹೆಸರಿಸಿ ಅಂದರೆ ಪುರಂದರ ಒಪ್ಪಂದ. ನೆನಪಿರಲಿ, ಜಯಸಿಂಗ್ ಮತ್ತು ಶಿವಾಜಿ ಮಧ್ಯೆ ಹಾಕಿರ್ತಕ್ಕಂಥ ಒಪ್ಪಂದ ಪುರಂದರ ಒಪ್ಪಂದ. ಇನ್ನಂತರ ಪ್ರಶ್ನೆ, ಶಿವಾಜಿಯ ಬಿರುದು ಯಾವುದು? ಶಿವಾಜಿಯ ಬಿರುದು ಛತ್ರಪತಿ. ನೆನಪಿರಲಿ, ಶಿವಾಜಿ ಬಿರುದು ಯಾವುದ್ರಿ? ಛತ್ರಪತಿ. ಇನ್ನು ನಂತರ ಪ್ರಶ್ನೆ, ಶಿವಾಜಿಯ ಕಿರೀಟ ಧಾರಣೆಯಾದ ವರ್ಷ ಯಾವುದು? ನೋಡಿ, ಭಾಳಷ್ಟು ಇಂಪಾರ್ಟೆಂಟ್ ಅದ. ಶಿವಾಜಿಯ ಕಿರೀಟ ಧಾರಣೆ ಆದ ವರ್ಷ ಯಾವುದಂದರೆ 1674. 1674ರಲ್ಲಿ ಶಿವಾಜಿಗೆ ಕಿರೀಟ ಧಾರಣೆ ಆಗುತ್ತೆ. ಇನ್ನು ಚೌತ್ ಎಂದರೇನು? ಶಿವಾಜಿ ತನ್ನ ನೆರೆ ಪ್ರದೇಶಗಳಿಂದ ಪಡೆಯುತ್ತಿದ್ದ ನಾಲ್ಕನೇ ಒಂದು ಭಾಗ ಭೂ ಕಂದಾಯವನ್ನು ಚೌತ್ ಅಂತ ಕರೀತಾರೆ. ನೆನಪಿರಲಿ, ಚೌತ್ ಅಂದ್ರೆ ಏನ್ರಿ? ಶಿವಾಜಿ ತನ್ನ ನೆರೆ ಪ್ರದೇಶಗಳಿಂದ ಪಡೆಯುತ್ತಿದ್ದ ನಾಲ್ಕನೇ ಒಂದು ಭಾಗ ಭೂ ಕಂದಾಯಕ್ಕೆ ಚೌತ್ ಎಂದು ಕರೆಯಲಾಗುತ್ತೆ. ಇನ್ನು ಅಧ್ಯಾಯ 5.4 ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಒಂದು ಅಂಕದ ಬಗ್ಗೆ ನೋಡೋಣ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ನೋಡಿ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದಂದರೆ ಹಂಪಿ. ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ನಂತರ ಪ್ರಶ್ನೆ, ಕೃಷ್ಣದೇವರನು ಯಾವ ವಂಶಕ್ಕೆ ಸೇರಿದವನು? ನೋಡಿ, ಕೃಷ್ಣದೇವರನು ಯಾವ ವಂಶಕ್ಕೆ ಸೇರಿದ? ತುಳವ ಅಂತಕ್ಕಂಥ ವಂಶಕ್ಕೆ ಆತ ಸೇರಿತಾನೆ. ಸಂಗಮ, ಸಾಳವ, ತುಳವ, ಅರಿವಿಡು ಅಂತಕ್ಕಂಥ ನಾಲ್ಕು ಮನೆತನಗಳಲ್ಲಿ ಕೃಷ್ಣದೇವರಾಯ ತುಳವ ವಂಶಕ್ಕೆ ಸೇರಿದನಾಗಿರ್ತಾನೆ. ನಂತರದ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ರಾಜ ಯಾರು? ನೋಡಿ, ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ಅರಸ ಯಾರಂದರೆ ಕೃಷ್ಣದೇವರಾಯ. ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ಅರಸ. ನಂತರದು, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಹೊಂದಿದವರು ಯಾರು? ನೆನಪಿರಲಿ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಹೊಂದಿದವನು ಯಾರ್ರೀ? ಶ್ರೀಕೃಷ್ಣ ದೇವರಾಯ. ಕೃಷ್ಣದೇವರಾಯ ಯವನ ರಾಜ್ಯ ಅಂತಕ್ಕಂಥ ಬಿರುದನ್ನು ಪಡಿತಾನೆ. ಇನ್ನಂತರದು, ವಿಜಯನಗರಕ್ಕೆ ಭೇಟಿ ನೀಡಿದ ಪರ್ಷಿಯಾದ ರಾಯಭಾರಿನ ಹೆಸರಿಸಿ. ನೋಡಿ, ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಪರ್ಷಿಯಾದ ರಾಯಭಾರಿ ಯಾರಂದರೆ ಅಬ್ದುಲ್ ರಜಾಕ್. ನೆನಪಿರಲಿ, ಅಬ್ದುಲ್ ರಜಾಕ್ ವಿಜಯನಗರಕ್ಕೆ ಭೇಟಿ ನೀಡಿದ ಪರ್ಷಿಯಾದ ರಾಯಭಾರಿ ಆಗಿರ್ತಾನೆ. ಇನ್ನು ನಂತರದು, ಮಧುರಾ ವಿಜಯಂ ಎಂಬ ಕೃತಿಯನ್ನು ರಚಿಸಿದವರು ಯಾರು? ನೆನಪಿರಲಿ, ಮಧುರಾ ವಿಜಯಂ ಅಂತಕ್ಕಂಥ ಕೃತಿ ರಚಿಸಿದವರು ಅಂದರೆ ಗಂಗಾದೇವಿ. ನೋಡ್ರಿ, ಗಂಗಾದೇವಿ ಮಧುರಾ ವಿಜಯಂ ಅಂತಕ್ಕಂಥ ಶ್ರೇಷ್ಠ ಕೃತಿಯನ್ನು ರಚನೆ ಮಾಡ್ತಾಳೆ. ಇನ್ನಂತರದ್ದು ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾದ ಕದನ ಯಾವುದು? ನೆನಪಿರಲಿ, ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾದ ಕದನ ಯಾವುದಂದರೆ ತಾಳಿಕೋಟಿ ಕದನ. ತಾಳಿಕೋಟಿ ಕದನ ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾದ ಕದನವಾಗಿದೆ. ಇನ್ನು ನಂತರ ಪ್ರಶ್ನೆ, ಬೆಂಗಳೂರಿನ ಸ್ಥಾಪಕ ಯಾರು? ಬೆಂಗಳೂರಿನ ಸ್ಥಾಪಕ ಒಂದನೆಯ ಕೆಂಪೇಗೌಡ. ಒಂದನೇ ಕೆಂಪೇಗೌಡ ಬೆಂಗಳೂರನ್ನು ನಿರ್ಮಿಸ್ತಾನೆ. ನಂತರದು ನವಕೋಟಿ ನಾರಾಯಣ ಎಂದು ಯಾರನ್ನು ಕರೆಯಲಾಗಿದೆ? ನವಕೋಟಿ ನಾರಾಯಣ ಎಂದು ಚಿಕ್ಕ ದೇವರಾಯ ಒಡೆಯರನ್ನು ಕರೀತಾರೆ. ನೆನಪಿರಲಿ, ನವಕೋಟಿ ನಾರಾಯಣ ಎಂದು ಯಾರನ್ನು ಕರೆಯಲಾಗಿದೆ ಚಿಕ್ಕ ದೇವರಾಯ ಒಡೆಯರನ್ನು ಕರೆಯಲಾಗಿದೆ. ನಂತರದು ಶಿವಪ್ಪ ನಾಯಕನ ಶಿಸ್ತು ಎಂದರೇನು? ನೆನಪಿರಲಿ, ಪ್ರಶ್ನೆ ಈ ಥರದ, ಶಿವಪ್ಪ ನಾಯಕನ ಶಿಸ್ತು ಎಂದರೇನೆಂದರೆ ಶಿವಪ್ಪ ನಾಯಕನ ಕಂದಾಯ ನೀತಿಯೇ ಶಿವಪ್ಪ ನಾಯಕನ ಶಿಸ್ತು. ನೆನಪಿರಲಿ, ಶಿವಪ್ಪ ನಾಯಕನ ಕಂದಾಯ ನೀತಿಯೇ ಶಿವಪ್ಪ ನಾಯಕನ ಶಿಸ್ತಾಗಿದೆ. ಇನ್ನು ಚಿತ್ರದುರ್ಗದ ಕೋಟೆಯನ್ನು ಕಟ್ಟಿಸಿದವರು ಯಾರು? ಚಿತ್ರದುರ್ಗದ ಕೋಟೆಯನ್ನು ಕಟ್ಟಿಸಿದವರು ಐದನೆಯ ಮದಕರಿ. ನೆನಪಿರಲಿ, ಐದನೆಯ ಮದಕರಿ ಚಿತ್ರದುರ್ಗದ ಕೋಟೆಯನ್ನು ಕಟ್ಟಿಸ್ತಾನೆ. ಇನ್ನು ನಂತರದ ಪ್ರಶ್ನೆ, ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸಿದ ಮಹಿಳೆ ಯಾರು? ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸಿದ ಮಹಿಳೆ ಯಾರಂದರೆ ಒನಕೆ ಓಬವ್ವ. ಒನಕೆ ಓಬವ್ವ ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸ್ತಾಳೆ. ನಂತರದ ಪ್ರಶ್ನೆ, ಮೈಸೂರು ದಸರಾ ಉತ್ಸವ ಆರಂಭಿಸಿದ ರಾಜನನ್ನು ಹೆಸರಿಸಿ. ನೆನಪಿರಲಿ, ಮೈಸೂರು ದಸರಾ ಉತ್ಸವವನ್ನು 1610ರಲ್ಲಿ ರಾಜ ಒಡೆಯರು ಅದನ್ನು ಆರಂಭಿಸ್ತಾರೆ. ನೆನಪಿರಲಿ, ಮೈಸೂರು ದಸರಾ ಉತ್ಸವವನ್ನು ಆರಂಭಿಸಿದ ರಾಜ ಅಂದರೆ ರಾಜ ಒಡೆಯರ್. ಇನ್ನು ಅದೇ 5.5 ಬಹಮನಿ ಮತ್ತು ಆದಿಲ್ ಶಾಹಿ ಸುಲ್ತಾನರ ಬಗ್ಗೆ ನೋಡೋಣ. ಬಹಮನಿ ಮನೆತನದ ಸ್ಥಾಪಕನನ್ನು ಹೆಸರಿಸಿ. ಬಹಮನಿ ಮನೆತನದ ಸ್ಥಾಪಕ ಯಾರಂದರೆ ಅಲ್ಲಾಹುದ್ದೀನ್ ಹಸನ್ ಗಂಗು ಬಹಮನಿ ಶಾ. ನೆನಪಿರಲಿ, ಬಹಮನಿ ಮನೆತನದ ಸ್ಥಾಪಕ ಯಾರಂದರೆ ಅಲ್ಲಾಹುದ್ದೀನ್ ಹಸನ್ ಗಂಗು ಬಹಮನಿ ಶಾ. ನಂತರದು ಆದಿಲ್ ಶಾಹಿ ಮನೆತನದ ಸ್ಥಾಪಕ ಯಾರು? ನೋಡಿ, ಆದಿಲ್ ಶಾಹಿ ಮನೆತನದ ಸ್ಥಾಪಕ ಯೂಸುಫ್ ಆದಿಲ್ ಖಾನ್ ಅಂತಕ್ಕಂಥ ವ್ಯಕ್ತಿ ಆದಿಲ್ ಶಾಹಿ ಮನೆತನದ ಸ್ಥಾಪಕನಾಗಿರ್ತಾನೆ. ನೋಡ್ರಿ, ಬಹಮನಿ ಮನೆತನ ಸ್ಥಾಪಕ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನಿ ಶಾ. ಅದೇ ಥರನಾಗಿ ಆದಿಲ್ ಶಾಹಿ ಮನೆತನ ಸ್ಥಾಪಕ ಯಾರ್ರೀ? ಯೂಸುಫ್ ಆದಿಲ್ ಖಾನ್ ಅಂತಕ್ಕಂಥ ವ್ಯಕ್ತಿ ಅದನ್ನು ಸ್ಥಾಪನೆ ಮಾಡ್ತಾನೆ. ಇನ್ನು ನಂತರದು ಇಬ್ರಾಹಿಂ ರೋಜಾ ನಿರ್ಮಿಸಿದವರು ಯಾರು? ನೆನಪಿರಲಿ, ಇಬ್ರಾಹಿಂ ರೋಜಾ ನಿರ್ಮಿಸಿದವರು ಎರಡನೇ ಇಬ್ರಾಹಿಂ ಆದಿಲ್ ಶಾ. ನೆನಪಿರಲಿ, ಇಬ್ರಾಹಿಂ ರೋಜಾ ನಿರ್ಮಿಸಿದವರು ಯಾರಂದರೆ ಎರಡನೆಯ ಇಬ್ರಾಹಿಂ ಆದಿಲ್ ಶಾ. ನಂತರ ಪ್ರಶ್ನೆ, ಬೀದರ್ನಲ್ಲಿರುವ ಮದರಸ ನಿರ್ಮಿಸಿದವರು ಯಾರು? ನೋಡ್ರಿ, ಬೀದರ್ನಲ್ಲಿರುವ ಮದರಸ ನಿರ್ಮಿಸಿದವರು ಯಾರಂದರೆ ಮಹಮ್ಮದ್ ಗವನ್ ಅಂತಕ್ಕಂಥ ವ್ಯಕ್ತಿ ಅದನ್ನು ನಿರ್ಮಿಸ್ತಾನೆ. ನೆನಪಿರಲಿ, ಬೀದರ್ನಲ್ಲಿರ್ತಕ್ಕಂಥ ಮದರಸವನ್ನು ನಿರ್ಮಿಸಿದವರು ಯಾರಂದರೆ ಮಹಮ್ಮದ್ ಗವನ್. ಇನ್ನು ನಂತರದ ಪ್ರಶ್ನೆ, ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮಸೀದಿ ಯಾವುದು? ನೋಡಿ, ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮಸೀದಿ ಅಂದರೆ ಗುಲ್ಬರ್ಗದ ಜಾಮಿ ಮಸೀದಿ. ನೋಡಿ, ದಕ್ಷಿಣ ಭಾರತ ಅತ್ಯಂತ ದೊಡ್ಡ ಮಸೀದಿ ಅಂದರೆ ಗುಲ್ಬರ್ಗದ ಜಾಮಿ ಮಸೀದಿ. ನಂತರ ಪ್ರಶ್ನೆ, ಜಗದ್ಗುರು ಬಾದ್ಶಾ ಎಂದು ಯಾರನ್ನು ಕರೆಯಲಾಗಿದೆ? ಜಗದ್ಗುರು ಬಾದ್ಶಾ ಅಂತ ಎರಡನೇ ಇಬ್ರಾಹಿಂ ಆದಿಲ್ ಶಾಹನ್ನು ಕರೆಯಲಾಗಿದೆ. ನೆನಪಿರಲಿ, ಜಗದ್ಗುರು ಬಾದ್ಶಾ ಅಂತಕ್ಕಂಥ ಬಿರುದು ಯಾರ್ದಾಗಿತ್ತಂದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ. ನಂತರದು ಕಿತಾಬಿ ನವರಸ ಬರೆದವರು ಯಾರು? ಕಿತಾಬಿ ನವರಸ ಅಂತಕ್ಕಂಥ ಗ್ರಂಥವನ್ನು ಬರೆದವರು ಎರಡನೇ ಇಬ್ರಾಹಿಂ ಆದಿಲ್ ಶಾ. ನೆನಪಿರಲಿ, ಕಿತಾಬ್ ಇ ನವರಸ ಅಂತ ಒಂದು ಪುಸ್ತಕವನ್ನು ಬರೆದವರು ಎರಡನೇ ಇಬ್ರಾಹಿಂ ಆದಿಲ್ ಶಾ. ಇನ್ನು ಅಧ್ಯಾಯ 6, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ. ಇಲ್ಲಿ ನೋಡಿ, ನೇರವಾಗಿ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಎಕ್ಸಾಮ್ ದೃಷ್ಟಿಯಿಂದ. ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು? ಶಂಕರಾಚಾರ್ಯ ಜನ್ಮಸ್ಥಳ ಅಂದರೆ ಕೇರಳದ ಕಾಲಡಿ. ಕೇರಳದ ಕಾಲಡಿ ಶಂಕರಾಚಾರ್ಯರ ಜನ್ಮಸ್ಥಳವಾಗಿದೆ. ನಂತರದ್ದು ಶಂಕರಾಚಾರ್ಯ ಸಿದ್ಧಾಂತವನ್ನು ಹೆಸರಿಸಿ. ಶಂಕರಾಚಾರ್ಯ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ನೆನಪಿರಲಿ, ಶಂಕರಾಚಾರ್ಯ ಸಿದ್ಧಾಂತ ಅದ್ವೈತ ಸಿದ್ಧಾಂತವಾಗಿದೆ. ಅದೇ ಥರನಾಗಿ ರಾಮಾನುಜಾಚಾರ್ಯ ಸಿದ್ಧಾಂತವನ್ನು ಹೆಸರಿಸಿ. ರಾಮಾನುಜಾಚಾರ್ಯ ಸಿದ್ಧಾಂತ ವಿಶಿಷ್ಟ ಅದ್ವೈತ, ವಿಶಿಷ್ಟ ಅದ್ವೈತ ಅಂತದು. ಇನ್ನು ರಾಮಾನುಜಾಚಾರ್ಯರಿಗೆ ಆಶ್ರಯ ನೀಡಿದ ಹೊಯ್ಸಳ ದೊರೆ ಯಾರು? ರಾಮಾನುಜಾಚಾರ್ಯರಿಗೆ ಆಶ್ರಯ ನೀಡಿದ ಹೊಯ್ಸಳ ದೊರೆ ವಿಷ್ಣುವರ್ಧನ. ಯಾರು? ವಿಷ್ಣುವರ್ಧನ. ನಂತರ ಪ್ರಶ್ನೆ, ಮಧ್ವಾಚಾರ್ಯರ ಜನ್ಮಸ್ಥಳ ಯಾವುದು? ಉಡುಪಿಯ ಪಾಜಕ್. ನೆನಪಿರಲಿ, ಮಧ್ವಾಚಾರ್ಯರ ಜನ್ಮಸ್ಥಳ ಉಡುಪಿಯ ಪಾಜಕ್ ಅಂತದು. ನಂತರ ಪ್ರಶ್ನೆ, ಮಧ್ವಾಚಾರ್ಯರ ಮೂಲ ಹೆಸರು ಏನು? ಮಧ್ವಾಚಾರ್ಯರ ಮೂಲ ಹೆಸರು ವಾಸುದೇವ ಅಂತಕ್ಕಂಥದ್ದು ಮಧ್ವಾಚಾರ್ಯರ ಮೂಲ ಹೆಸರಾಗಿದೆ. ನೆನಪಿರಲಿ, ಮಧ್ವಾಚಾರ್ಯರ ಮೂಲ ಹೆಸರೇನ್ರಿ? ವಾಸುದೇವ. ಮಧ್ವಾಚಾರ್ಯರ ಸಿದ್ಧಾಂತವನ್ನು ಹೆಸರಿಸಿ. ಮಧ್ವಾಚಾರ್ಯ ಸಿದ್ಧಾಂತ ದ್ವೈತ ಅಂತ ಅನ್ನೋದು ಮಧ್ವಾಚಾರ್ಯರ ಸಿದ್ಧಾಂತವಾಗಿದೆ. ನೆನಪಿರಲಿ, ಅದ್ವೈತ ಶಂಕರಾಚಾರ್ಯ, ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯ, ದ್ವೈತ ಮಧ್ವಾಚಾರ್ಯರು. ಇನ್ನು ಬಸವೇಶ್ವರ ಜನ್ಮಸ್ಥಳ ಯಾವುದು? ಬಸವೇಶ್ವರ ಜನ್ಮಸ್ಥಳ ಬಿಜಾಪುರದ ಬಸವನ ಬಾಗೇವಾಡಿ ಅವರ ಜನ್ಮಸ್ಥಳವಾಗಿತ್ತು. ನಂತರ ಪ್ರಶ್ನೆ, ಬಸವೇಶ್ವರರಿಗೆ ಆಶ್ರಯ ನೀಡಿದ ಕಲಚೂರಿಗಳ ಅರಸ ಯಾರು? ನೆನಪಿರಲಿ, ಬಸವೇಶ್ವರರಿಗೆ ಆಶ್ರಯ ನೀಡಿದ ಕಲಚೂರಿಗಳ ಅರಸ ಯಾರಂದರೆ ಬಿಜ್ಜಳ. ಬಿಜ್ಜಳ ಬಸವೇಶ್ವರರಿಗೆ ಆಶ್ರಯ ನೀಡುತ್ತಾನೆ. ನಂತರ ಪ್ರಶ್ನೆ, ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಧರ್ಮಗೋಷ್ಠಿಯ ಅಧ್ಯಕ್ಷತೆ ವಹಿಸುತ್ತಿದ್ದವರು ಯಾರು? ಅಲ್ಲಮ ಪ್ರಭು. ನೆನಪಿರಲಿ, ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಧರ್ಮಗೋಷ್ಠಿಯ ಅಧ್ಯಕ್ಷತೆ ವಹಿಸಿದವರು ಯಾರಂದರೆ ಅಲ್ಲಮ ಪ್ರಭು. ಅಲ್ಲಮ ಪ್ರಭು ಅನುಭವ ಮಂಟಪದ ನಡೀತಕ್ಕಂಥ ಧರ್ಮಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸ್ಕೋತಾನೆ. ಇನ್ನು ನಂತರದು ರಮಾನಂದರು ಎಲ್ಲಿ ಜನಿಸಿದರು? ರಮಾನಂದರು ಪ್ರಯಾಗದಲ್ಲಿ ಜನಿಸ್ತಾರೆ. ನೆನಪಿರಲಿ, ಪ್ರಯಾಗ ರಮಾನಂದರ ಒಂದು ಜನ್ಮಸ್ಥಳ ಆಗಿತ್ತು. ಪ್ರಯಾಗ ಈಗಿನ ಅಲಹಾಬಾದ್ ಆಗಿದೆ. ನಂತರ ಪ್ರಶ್ನೆ, ಸಿಖ್ ಧರ್ಮದ ಸ್ಥಾಪಕ ಯಾರು? ಸಿಖ್ ಧರ್ಮ ಸ್ಥಾಪಕ ಗುರುನಾನಕ. ಸಿಖ್ ಧರ್ಮ ಸ್ಥಾಪಕರೇ ಗುರುನಾನಕ. ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಸಿಖ್ಖರ ಪವಿತ್ರ ಗ್ರಂಥ ಗುರು ಗ್ರಂಥ್ ಸಾಹೇಬ್. ಸಿಖ್ಖರ ಪವಿತ್ರ ಗ್ರಂಥ ಯಾವುದ್ರಿ? ಗುರು ಗ್ರಂಥ್ ಸಾಹೇಬ್ ಆಗಿದೆ. ರಾಜಸ್ಥಾನದಲ್ಲಿ ತನ್ನ ಸಿದ್ಧಾಂತವನ್ನು ಜನಪ್ರಿಯಗೊಳಿಸಿದ ಕೃಷ್ಣನ ಭಕ್ತೆ ಯಾರು? ರಾಜಸ್ಥಾನದಲ್ಲಿ ತನ್ನ ಸಿದ್ಧಾಂತವನ್ನು ಜನಪ್ರಿಯಗೊಳಿಸಿದ ಕೃಷ್ಣನ ಭಕ್ತೆ ಮೀರಾಬಾಯಿ. ಮೀರಾಬಾಯಿ ಕೃಷ್ಣನ ಭಕ್ತೆಯಾಗಿದ್ದಾಳೆ. ಸೂಫಿ ಎಂಬ ಶಬ್ದ ಯಾವ ಪದದಿಂದ ಬಂದಿದೆ? ಸೂಫಿ ಎಂಬ ಶಬ್ದ ಯಾವ ಪದದಿಂದ ಬಂದಿದೆ ಅಂದರೆ ಸಾಪ್ ಅಂತಕ್ಕಂಥ ಶಬ್ದದಿಂದ ಬಂದಿದೆ. ಸಾಪ್ ಅಂತಕ್ಕಂಥ ಶಬ್ದದಿಂದ ಸೂಫಿ ಬಂದಿದೆ. ನಂತರದ್ದು ಚಿಸ್ತಿ ಪಂಥದ ಸ್ಥಾಪಕ ಯಾರು? ಚಿಸ್ತಿ ಪಂಥದ ಸ್ಥಾಪಕ ಖ್ವಾಜಾ ಅಬ್ದುಲ್ ಚಿಸ್ತಿ. ನೆನಪಿರಲಿ, ಚಿಸ್ತಿ ಪಂಥದ ಸ್ಥಾಪಕ ಯಾರ್ರೀ? ಖ್ವಾಜಾ ಅಬ್ದುಲ್ ಚಿಸ್ತಿ. ಇನ್ನು ಸುವರ್ ವರ್ದಿ ಪಂಥದ ಸ್ಥಾಪಕ ಯಾರು? ಸುಹರ್ ವರ್ದಿ ಪಂಥದ ಸ್ಥಾಪಕ ಶೇಖ್ ಶಹಾಬುದ್ದೀನ್ ಅಂತಕ್ಕಂಥ ವ್ಯಕ್ತಿ ಸುವರ್ವರ್ದಿಯನ್ನ ಆತ ಸ್ಥಾಪನೆ ಮಾಡ್ತಾನೆ. ಎಲ್ಲರಿಗೆ ಮತ್ತೊಮ್ಮೆ ಮುಗದೊಮ್ಮೆ ಧನ್ಯವಾದಗಳು.